ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಜವಾನನಿಂದ ಹನ್ನೆರಡು ಕೋಟಿ ವಂಚನೆ ಪ್ರಕರಣ. ಖಾತೆದಾರ ರೈತರಿಗೆ ಸಿಐಡಿಯಿಂದ ನೋಟಿಸ್. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್. ನೋಟಿಸ್ ನೀಡಿದ ಹಿನ್ನೆಲೆ ರೈತರಿಂದ ಪ್ರತಿಭಟನೆ. ಅಮೀನಗಡ ಡಿಸಿಸಿ ಬ್ಯಾಂಕ್ ಎದುರು ಪ್ರತಿಭಟನೆ. ಅಮೀನಗಡ ಡಿಸಿಸಿ ಬ್ಯಾಂಕ್ನಲ್ಲಿ ಖಾತೆ ಹೊಂದಿದ್ದ ರೈತರಿಗೆ ನೋಟಿಸ್. ಸಿಐಡಿ ರೈತರಿಗೆ ನೋಟಿಸ್ ನೀಡೋದು ಸರಿಯಲ್ಲ. ಇದರಿಂದ ರೈತರಲ್ಲಿ ಭಯ ಆವರಿಸಿದೆ. ಅಮಾಯಕ ರೈತರಿಗೆ ನೋಟಿಸ್ ನೀಡಿ ವಿಚಾರಣೆ ನಡೆಸೋದು ಸರಿಯಲ್ಲ. ವಂಚಕರು ಹಾಗೂ ಬ್ಯಾಂಕ್ ಸಿಬ್ಬಂದಿ ವಿಚಾರಣೆ ನಡೆಸಿ ರೈತರಿಗೆ ನೋಟಿಸ್ ನೀಡೋದು ಯಾಕೆ ಅಂತ ಆಕ್ರೋಶ. ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ವಂಚಕರನ್ನ ರಕ್ಷಣೆ ಮಾಡ್ತಾ ಇದೆ. ರೈತರಿಗೆ ವಿನಾಕಾರಣ ಕಿರುಕುಳ ನೀಡಲಾಗ್ತಾ ಇದೆ ಎಂದು ಆರೋಪ. ಉಮೇಶ ಚಿಕ್ಕಮಠ, ಸಿಐಡಿ ಉಪಾಧೀಕ್ಷಕರು, ಠೇವಣಿ ವಂಚನೆ ತನಿಖೆ ವಿಭಾಗ, ಸಿಐಡಿ ಬೆಂಗಳೂರು ಅವರಿಂದ ನೋಟಿಸ್. ಪ್ರವೀಣ ಪತ್ರಿ ಎಂಬ ಡಿಸಿಸಿ ಬ್ಯಾಂಕ್ ಜವಾನ್ನಿಂದ ವಂಚನೆ. ಮೂರು ವರ್ಷದ ಹಿಂದೆ ನಡೆದ ವಂಚನೆ ಸಿಐಡಿ ತನಿಖೆಯಲ್ಲಿನ ಪ್ರಕರಣ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಅಮೀನಗಡ.
ಡಿ ಸಿ ಸಿ ಬ್ಯಾಂಕಿನ ಹನ್ನೆರಡು ಕೋಟಿ ಹಗರಣದ ವಿರುದ್ಧ ಇಂದು ಸುಳಿಬಾಯಿ ಮತ್ತು ಅಮೀನಗಡ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಉದ್ದೇಶ ಇಷ್ಟೇ, ಐದು ವರ್ಷಗಳ ಹಿಂದೆ ಈ ಹಗರಣ ಹೊರಬಿದ್ದಾಗ ಹಲವಾರು ರೈತರಿಗೆ ನೋಟಿಸ್ ಕೊಟ್ಟು ತನಿಖೆ ಕರೆದಾಗ ನಾವೆಲ್ಲರೂ ತನಿಖೆಗೆ ಹೋಗಿ ನಾವು ಯಾವುದೇ ಹಣ ತೆಗೆದುಕೊಂಡಿಲ್ಲ, ನಮ್ಮನ್ಯಾಕ ನೀವು ತನಿಖೆ ಕರೆದಿರಿ ಅಂತ ಕೇಳಿದಾಗ, ಇಲ್ಲ, ನಮ್ಮ ನೌಕರದಾರರು ಮತ್ತು ಸಿಬ್ಬಂದಿ ಮಾಡಿದ ಅವ್ಯವಹಾರ ಇದು, ಆದರೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ಮಾಡಿದ್ದಾರೆ, ಅದರ ವಿಚಾರವಾಗಿ ಒಮ್ಮೆ ನಿಮಗೆ ಕರಿತೀವಿ, ನಿಜವಾದ ಆ ಹಣವನ್ನು ದೋಚಿದಂಥ ದೋಚಿದಂಥ ಆರೋಪಿಗಳಿಗೆ ಶಿಕ್ಷೆ ಆಗುವುದಕ್ಕಾಗಿ ನೀವು ಸಹಕಾರ ಮಾಡಬೇಕು ಅಂದಾಗ ನಾವು ಒಮ್ಮೆ ಸಹಕರಿಸಿ ತನಿಖೆ ಹೋಗ್ತೀವಿ. ಆದರೆ ಈಗ ಮೇಲಿಂದ ಮೇಲೆ ಸಿ ಡಿ ಅಧಿಕಾರಿಗಳು ನಮ್ಮನ್ನು ಕರೆದು ಆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನೀವೇ ಆ ಹಣವನ್ನು ತಿನ್ನುತ್ತೀರಿ, ನಿಮ್ಮಿಂದ ಆ ಹಗರಣ ಆಗಿದೆ, ಅದನ್ನು ಕಟ್ಟಬೇಕಾಗತ್ತಂತ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅದಕ್ಕಾಗಿ ನಿಜವಾಗಲೂ ಆ ಹಣವನ್ನು ಯಾರೆಂದು ಆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ತಿಳಿದಿದೆ. ಅದಕ್ಕಾಗಿ ಸರ್ಕಾರಕ್ಕೆ ಮತ್ತು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಮತ್ತು ಅಧ್ಯಕ್ಷರಿಗೆ ಮನವಿ ಮಾಡಿಕೊಡ್ತೀವಿ. ಈ ರೈತರ ವಂಚನೆ ಮಾಡಿದ ನೈಜ ಆರೋಪಿಗಳು ಯಾರೆಂದು ನಿಮ್ಗೆ ಗೊತ್ತಿದೆ, ಅವರನ್ನು ತಕ್ಷಣ ಬಂಧಿಸಿ ಅವರ ಮೇಲೆ ಈ ಆರೋಪವನ್ನು ಹಾಕಿ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡು ಈ ರೈತರಿಗೆ ಈ ಆರೋಪದಲ್ಲಿ ಇರಲಾರ್ದಂಥ ಈ ರೈತರನ್ನು ಈ ಆರೋಪದಿಂದ ಮುಕ್ತಗೊಳಿಸಿ ಆರೋಪಿಗಳಿಗೆ ಗಲ್ಲು ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡಿಸಬೇಕು, ಈ ರೈತರನ್ನೆಲ್ಲರೂ ಮುಕ್ತ ಮಾಡಬೇಕೆಂದು ಕೇಳ್ಕೊಳ್ತೇವೆ.